ಸರ್, ಇವತ್ತು ಸತೀಶ್ ಅಣ್ಣ ನಮ್ಮ ಬಮೂಲ್ ನೂತನ ನಿರ್ದೇಶಕ ಸತೀಶ್ ಅಣ್ಣ ಅವ್ರ ಜನ್ಮದಿನ ಆಚರಣೆ ಮಾಡ್ತಾರೆ.
ಹೌದು.
ನೀವೆಲ್ಲ ಸೇರಿ ಅವರಿಗೆ ಶುಭ ಹಾರೈಸ್ತಾರೆ. ಈ ಸಂದರ್ಭ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಪ್ರತಿ ವರ್ಷ ನಮ್ಮ ಸತೀಶ್ ಅಣ್ಣವರು ಇದೇ ಥರ ಹುಟ್ಟುಹಬ್ಬ ನಗ್ನಗ್ತಾ ಮಾಡ್ಕೊಳ್ಳಿ. ಸತೀಶ್ ಅಣ್ಣವ್ರಿಗೆ ಆಯುಸ್ಸು ಆರೋಗ್ಯ ದೇವರು ಹಿಂಗೆ ಕೊಡಲಿ. ಸತೀಶ್ ಅಣ್ಣವರು ರಾಜಕೀಯದಲ್ಲಿ ಹಿಂಗೆ ಮುಂದುವರಿಲಿ ಅಂತ ನಮಗೆ ನಮ್ಮ ಅಣ್ಣ ಆದ ಸತೀಶ್ ಅಣ್ಣವ್ರಿಗೆ ಹೇಳ್ತಾ ಇದ್ದೀವಿ.
ಆಮೇಲೆ
ನಮ್ಮ ಸತೀಶ್ ಅಣ್ಣವ್ರು ಬೊಮ್ಮಲಲ್ಲಿ ಅದೇ ಅಧ್ಯಕ್ಷ ಆಗಿದ್ದಾರೆ. ಇವಾಗ ಸತೀಶ್ ಅಣ್ಣವ್ರು ಇದೇ ಥರ ನಮ್ಮ ರೈತರುಗಳಿಗೆ ಮುಂದೆ ಏನೇ ಬರಲಿ, ರೈತರುಗಳಿಗೆ ಬೆನ್ನಿಂದ ಯಾವಾಗೂ ನಿಂತು, ಮುಂಚೆ 20 ವರ್ಷದಿಂದ ನಿಂತಿದ್ದಾರೆ, ಇನ್ನು ಮುಂದಕ್ಕೆ ಹಿಂಗೆ ನಿಲ್ತಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಮೂರ್ತಿ ಹೊಡ್ತೀಯಾ ಸರ್, ಇವತ್ತು ಸತೀಶ್ ಅಣ್ಣರಿಗೆ ತಾವು ಕೂಡ ಹುಟ್ಟುಹಬ್ಬ ಶುಭಾಶಯ ಕೋರಿದ್ದೀರಾ. ಒಬ್ಬ ರೈತ ಮುಖಂಡರಾಗಿ ನೀವು ಕೂಡ ಸತೀಶ್ ಅಣ್ಣರಿಗೆ ಏನು
ಸರ್, ಸತೀಶ್ ಅಣ್ಣವರು ಮೂಲತಃ ರೈತ ಕುಟುಂಬದಿಂದ ಬಂದವರು. ಸಂವಾದ ಅನ್ನೋ ಸಂಸ್ಥೆಯಿಂದ ಹಳ್ಳಿ ಜನಗಳಿಗೆ ಮತ್ತು ಹಬ್ಬಗಳನ್ನು ಮಾಡ್ತಾ, ಹಳ್ಳಿಯ ಸೊಗಡುಗಳನ್ನು ನಮ್ಮ ಸಮಾಜಕ್ಕೆ ಪಸರಿಸ್ತಾ, ಹಳ್ಳಿಯಲ್ಲಿರೋ ಸಮಸ್ಯೆಗಳಿಗೆ ಹೋರಾಟ ಮಾಡ್ತಾ, ಅವರು ಎಜುಕೇಷನ್ ಪಡಿತಿದ್ದಂಥ ವಿದ್ಯಾರ್ಥಿ ಕಾಲದಲ್ಲೇ ಕೂಡ ವಿದ್ಯಾರ್ಥಿಗಳಿಗೆ ಬಸ್ಸು ನಿಲ್ದಾಣಗಳು ಇಲ್ದಿದ್ದಕ್ಕೋಸ್ಕರ KSRTCನಲ್ಲಿ ಅದೇ ಅವಾಗಲೇ KSRTC ವಿರುದ್ಧ ಹೋರಾಡಿ ನಮ್ಮ ಕಡತಮಲೆಗೆ ವಿಶೇಷವಾಗಿ ಬಸ್ ನಿಲ್ದಾಣನ ಮಾಡಿದಂಥವ್ರು. ಆ ಹೋರಾಟ ಗುಣ ಅವರಿಗೆ ಮೂಲತಃ
ಜನ್ಮತಃ ಇದೆ.
ಜನ್ಮತಃ ಬಂದಿದೆ. ಸೊ ಅದೇ ಹೋರಾಟನ ಮುಂದುವರಿಸ್ತಾ ನಮ್ಮ ಸುತ್ತಮುತ್ತಿನ ಹಳ್ಳಿಗಳ ಜನಗಳಿಗೆ, ರೈತರಿಗೆ, ಮತ್ತು ಈಗ ಹೊಸದಾಗಿ ನಮ್ಮ ಹೈನುಗಾರಿಕೆಯಲ್ಲಿ ತೊಡಗಿಸಿದ ರೈತರುಗಳಿಗೆ ಡೈರಿನಲ್ಲಿ ನಿರ್ದೇಶಕರಾಗಿ ನಮಗೆ ಆಯ್ಕೆ ಆಗಿರೋದು ನಮ್ಮ ಗ್ರಾಮೀಣ ಪ್ರದೇಶಕ್ಕೆ, ನಮ್ಮ ಜನಗಳಿಗೆ ಒಂದು ಸುವರ್ಣಾವಕಾಶ. ಸತೀಶ್ ಅಣ್ಣವರ ಈ ಕಾರ್ಯ, ಸಮಾಜಮುಖಿ ಕಾರ್ಯ ಇದೇ ರೀತಿ ಮುಂದುವರಿತಾ ಇರಲಿ. ಅವರಿಗೆ ಬೆನ್ನೆಲುಬಾಗಿ ನಾವುಗಳು ಸಹಕಾರ ನೀಡ್ತಾ ಇದೇ ರೀತಿ ಸತೀಶ್ ಅಣ್ಣವರು ಇನ್ನೂ ಉನ್ನತ ಮಟ್ಟಗಳಿಗೆ ಬೆಳೆದು ಅವರ ಸೇವೆ ಮತ್ತೆ ವಿಸ್ತಾರ ಆಗಲಿ ಅನ್ನೋದು ನಮ್ಮೆಲ್ಲರ ಆಶಯ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಶ್ರೀನಿವಾಸ ಮೂರ್ತಿ ಅಂತ. ನಾನು ಮೂಲತಃ ಉದ್ಯಮಿ, ಒಂದು ಉದ್ಯೋಗ ಸ್ಟೋನೆಸ್ಟ್ ಸ್ಟೋರೇಜ್ ಅಂತ ಹೇಳಿ ಒಂದು ಕಂಪ್ನಿ ನಡೆಸ್ತಾ ಇದ್ದೀನಿ.
Thank you sir.